Hello friends, welcome to Ramya KTS YouTube channel. ಸಿಹಿ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಅದರಲ್ಲೂ ಚಿಕ್ಕ ಮಕ್ಕಳಿಗಂತೂ ಸಿಹಿ ತಿಂಡಿಗಳಂದರೆ ತುಂಬಾ ಇಷ್ಟ. ಆದ್ದರಿಂದ ನನ್ನ ಈ ಒಂದು ವ್ಲಾಗಲ್ಲಿ ನಾನಿವತ್ತು ಕೊಬ್ಬರಿ ಮಿಠಾಯಿ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮೊದಲು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಕೊಬ್ಬರಿ ಮಿಠಾಯಿ ಮಾಡೋದಕ್ಕೆ ನಾನು ಒಂದು 3 ಕೊಬ್ಬರಿನ ತೊಗೊಂಡು ಈ ಥರ ತುರ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಆರ್ಗ್ಯಾನಿಕ್ ಬೆಲ್ಲನ ನಾನು ತೊಗೊಂಡಿದ್ದೀನಿ. ಮಾಮೂಲಿ ಬೆಲ್ಲನೂ ನೀವು ತೊಗೋಬೋದು. ನಾನು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡು ಸ್ವಲ್ಪ ನೋಡಿ, ಒಂದು ಸ್ವಲ್ಪ ಒಂದು 4ರಿಂದ 5 ಸ್ಪೂನಷ್ಟು ನೀರನ್ನ ನಾನು ತೇವ ಮಾಡಿ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ನಾನು ಒಂದು 4 ಏಲಕ್ಕಿ ಕಾಯಿ ಪುಡಿನ ನಾನು ಚೆನ್ನಾಗಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ನಾವೇನು ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ವೋ ಅದರಲ್ಲಿ ನಾನಿವಾಗ ಕರಗಿಸ್ತಾ ಇದ್ದೀನಿ ಬೆಲ್ಲನ. ತುಂಬ ನೀರು ಹಾಕ್ಕೋಬಾರ್ದು, ಸ್ವಲ್ಪ ನೀರು ಹಾಕ್ಕೋಬೇಕು. ತುಂಬ ನೀರು ಹಾಕಿದ್ರೆ ಏನಾಗುತ್ತೆ, ಫುಲ್ಲು ಅದು ಒಂದು ಏನು ಮಿಠಾಯಿದು ಒಂದು ಇದಿರುತ್ತೋ ಆ ಪಾಕ ತುಂಬ ತೆಳು ಆಗಿಬಿಡುತ್ತೆ. ಆದ್ದರಿಂದ ನಾನು ಒಂದು 5 ಸ್ಪೂನಷ್ಟು ಸ್ವಲ್ಪ ಹಾಕ್ಕೊಂಡು ನಾನು ನೋಡಿ ಈ ಥರ ಒಲೆ ಮೇಲಿಟ್ಟು ಬೆಲ್ಲನ ನಾನು ಕರಗಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬೆಲ್ಲ ಕರಗ್ತು ಅಂತ ನೀವು ನೋಡ್ತಿರ್ಬೋದು. ತುಂಬ ಗಟ್ಟಿ ಪಾಕ ಬರೋದೇನು ಬೇಡ, ಬೆಲ್ಲ ಎಲ್ಲ ಕರಗಿ ನೋಡಿ ಈ ಒಂದು ಹದಕ್ಕೆ ಬಂದರೆ ಸಾಕು. ಇದಕ್ಕೆ ನಾನಿವಾಗ ಏನು ಕೊಬ್ಬರಿ ತುರಿನ ನಾನು ತುರ್ಕೊಂಡಿದ್ವೋ ಅದನ್ನು ಸ್ವಲ್ಪ ಸ್ವಲ್ಪವಾಗಿ ಹಾಕಿ ನಾವು ಚೆನ್ನಾಗಿ ತಳ ಹಿಡಿದಂಗೆ ಮಿಕ್ಸ್ ಮಾಡ್ಕೋಬೇಕು. ನೀವು ನೋಡ್ತಿರ್ಬೋದು, ಇವಾಗ ಸ್ವಲ್ಪ ಸ್ವಲ್ಪನೇ ಕೊಬ್ಬರಿನ ಹಾಕಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈಗ ನಾವು ಒಂದು ಬೌಲು ಕೊಬ್ಬರಿ ತುರಿ ತೊಗೊಂಡಿದ್ರೆ ಒಂದಕ್ಕೆ ಒಂದು ಬೌಲಷ್ಟು ಬೆಲ್ಲನ ತೊಗೊಳ್ಳಿ. ಇಲ್ಲ ನಮಗೆ ಸ್ವೀಟ್ ತುಂಬ ಜಾಸ್ತಿ ಇಷ್ಟಪಡಲ್ಲ ಅನ್ನೋರು ಒಂದು ಬೌಲ್ ಕೊಬ್ಬರಿಗೆ ನೀವು ಮುಕ್ಕಾಲು ಬೌಲಷ್ಟು ಬೆಲ್ಲ ತೊಗೊಳ್ಳಿ. ನಿಮ್ಮ ಒಂದು ಗ್ಲಾಸಲ್ಲಾದರೂ ತೊಗೋಬೋದು, ಬೌಲು ನೀವು ಯಾವುದ್ರಲ್ಲಿ ತೊಗೋತೀರೋ ಆ ಒಂದು ಮೆಷರ್ಮೆಂಟ್ಗೆ ನೀವು ನಾನು ಹೇಳ್ತಿರೋದು. ಅದರಲ್ಲಿ ಮುಕ್ಕಾಲು ಭಾಗ ತೊಗೊಂಡ್ರೂ ಸಾಕು ಬೆಲ್ಲನ. ನೋಡಿ, ಈಗ ಗಟ್ಟಿ ಆಯಿತು. ಇದನ್ನು ನಾನು ಒಂದು ತಟ್ಟೆಗೆ ತುಪ್ಪನ ನಾನು ಸವರಿ ಈಗ ಬಿಸಿ ಬಿಸಿಯಾಗಿರುವಂಥ ಮಿಠಾಯಿನ ನಾನು ಹಾಕ್ತಾಯಿದ್ದೀನಿ ಆ ತಟ್ಟೆಗೆ. ನೋಡಿ, ಈ ರೀತಿ ಸಮವಾಗಿ ನಾವು ಮಾಡ್ಕೋಬೇಕು, ಏಕೆಂದರೆ ಪೀಸಸ್ಗಳು ಚೆನ್ನಾಗಿ ಬರಬೇಕು. ಆದ್ದರಿಂದ ನೋಡಿ, ಒಂದು ತಟ್ಟೆಗೆ ತುಪ್ಪನ ಸ್ವಲ್ಪ ಸವರಿ ನಾನು ಈಗ ಮಿಠಾಯಿನ ನಾನು ಹಾಕಿ ಚೆನ್ನಾಗಿ ಒಂದು ಈಕ್ವಲ್ ಶೇಪ್ಗೆ ನಾನು ಈ ಥರ ಮಾಡ್ಕೊಳ್ತಿದ್ದೀನಿ. ಈಗ ಬಿಸಿ ಇದ್ದಂಗೆ ಒಂದು ಚಾಕು ಅಥವಾ ಸ್ಪೂನಿಂದ ನಮಗೆ ಯಾವ ಶೇಪ್ ಬೇಕು ಆ ಶೇಪ್ ನೀವು ಕಟ್ ಮಾಡ್ಕೋಬೋದು. ಚಿಕ್ಕ ಪೀಸ್ ಬೇಕು ಅಂದರೆ ಚಿಕ್ಕದಾಗಿ ಪೀಸ್ ಮಾಡ್ಕೋಬೋದು, ಇಲ್ಲ ನಮಗೆ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಬೇಕು ಅಂದರೆ ದೊಡ್ಡದಾಗಿ ಮಾಡ್ಕೋಬೋದು. ಸ್ಕ್ವೇರು, ಡೈಮಂಡು, ನಿಮ್ಗೆ ಯಾವ ಥರ ಶೇಪ್ ಬೇಕೋ ಆ ಥರ ಮಿಠಾಯಿ ಬಿಸಿ ಇದ್ದಂಗೆ ನೀವು ಕಟ್ ಮಾಡ್ಕೊಳ್ಳಿ. ನೋಡಿ, ಈಗ ಎಲ್ಲ ಕಟ್ಟಿಂಗ್ ಆಗಿದೆ.
ಈಗ ಸ್ವಲ್ಪ ಹಾರೋಕ್ಕೆ ಬಿಟ್ಟು, ಯಾಕೆಂದರೆ ನಾನು ಬಿಸಿ ಇದ್ದಂಗೆ ನಮ್ಗೆ ಯಾವ ಶೇಪ್ ಬೇಕು ಅಷ್ಟು ಆ ಶೇಪ್ನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಒಂದು 5 ನಿಮಿಷ ಬಿಟ್ಟು ಅದು ಸ್ವಲ್ಪ ಆರಾದ ಮೇಲೆ ನಾವೇನು ಮಾಡಬೇಕು, ಆ ಪೀಸಸ್ಗಳನ್ನ ನಿಧಾನಕ್ಕೆ ತೆಗೆದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಆರೋಗ್ಯಕ್ಕೂ ಸಹ ಈ ಆರ್ಗ್ಯಾನಿಕ್ ಬೆಲ್ಲ ಒಳ್ಳೆಯದು, ಶುಗರ್ ಅವರು ಸಹ ತಿನ್ಬೋದು. ಆದ್ದರಿಂದ ಇದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈಗೆಲ್ಲ ಮಿಠಾಯಿ ಪೀಸ್ಗಳನ್ನ ನಾನು ತೆಗೆದು ಒಂದು ತಟ್ಟೆಗೆ ಹಾಕಿದ್ದೀನಿ. ಈ ರೀತಿ ತುಂಬಾ ಚೆನ್ನಾಗಿ ಒಳ್ಳೆ ಚಾಕ್ಲೇಟ್ ಟೇಸ್ಟ್ ಬರುತ್ತೆ. ನೀವು ಮಾಮೂಲಿ ಬೆಲ್ಲನೂ ಯೂಸ್ ಮಾಡ್ಬೋದು, ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ಗೂ ಸಹ ತುಂಬ ಒಳ್ಳೆಯದು. ನೋಡಿ, ಈಗ ಪೀಸಸ್ಸು ಫೈನಲಾಗಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಈ ಒಂದು ಹಬ್ಬಗಳು ಬಂದಾಗ, ಈಗ ಏನಾದರೂ ಪೂಜೆಗಳಾಗೋ ಸಮಯದಲ್ಲಿ ನಮ್ಮ ಮನೆಗಳಲ್ಲಿ ತುಂಬ ಕಾಯಿ ಇರುತ್ತೆ, ಕೊಬ್ಬರಿ ಇರುತ್ತೆ.
ಆಗ ಈ ಥರ ಮಾಡಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಇರುತ್ತೆ ಅಂತ ಅನ್ಕೋತೀನಿ. ಇದೇ ರೀತಿ ನನ್ನ ವಿಡಿಯೋನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಬಾಯ್.